ಇವತ್ತು ಬೋವಿ ಗುರುಪೀಠದ ಈ ಪುಣ್ಯಕ್ಷೇತ್ರದಲ್ಲಿ ಸಮಾಜದ ಎಲ್ಲ ಬಂಧುಗಳನ್ನು ಕರೆಸಿ ಬಹಳ ಪ್ರತಿ ವರ್ಷ ಒಂದನೊಂದೊಂದು ಕಾರ್ಯಕ್ರಮ ಆಗ ನೆರವೇರಿಸಿದಂಥ ಬಂದಂಥ ನಮ್ಮ ಕುಲಗುರುಗಳು ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಅನೇಕ ಜನ ಗುರುಗಳು, ಭಗೀರಥ ಮಹಾರಾಜ ಪೀಠದ ಗುರುಗಳು, ಅಡಪದಪ್ಪಣ್ಣ ಗುರುಪೀಠದ ಪೂಜ್ಯರು, ಮಡಿವಾಳ ಮಾಚ ದೇವರ ಗುರುಪೀಠದ ಪೂಜ್ಯರು, ಈ ರೀತಿ ಬಹಳಷ್ಟು ಎಲ್ಲ ಗುರುಪೀಠದ ಪೂಜ್ಯರು ಕೂಡ ವೇದಿಕೆ ಮೇಲಿರೋದ್ರಿಂದ ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ನನ್ನ ಆತ್ಮೀಯ ಸ್ನೇಹಿತರು ಹಿರಿಯರಾದಂಥ ರವಿ ಮಾಕಳಿ ಸರ್ ಅವರೇ, ಮಾಜಿ ಶಾಸಕರಾದಂಥ ಚಂದ್ರಪ್ಪನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕಿ ಅಕ್ಕ ತಂಗಿಯರೇ, ತಾಯಂದಿರೇ, ಪತ್ರಕರ್ತ ಸ್ನೇಹಿತರೇ, ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಎಷ್ಟು ಸಂತೋಷ ಆಗಿದೆ ಅಂದ್ರೆ, ಗುರುಗಳು ದೀಕ್ಷಾ ಸ್ವೀಕಾರ ಮಾಡಿ, ಪಟ್ಟಾಭಿಷೇಕ ಸ್ವೀಕಾರ ಮಾಡಿ ನಲವತ್ತು ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿವೆಲ್ಲ, ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ವಿಷಯ ಇವತ್ತು. ಗುರುಗಳು ನಲವತ್ತು ವರ್ಷದ ಹುಟ್ಟಹಬ್ಬ ಅಂದ್ರೆ ನಾವು ನೀವು ಯಾರು ನಂಬಕ್ಕೆ ಆಗ್ತಾ ಇಲ್ಲ. ನಮ್ಮ ಪೂಜ್ಯರು ಇಪ್ಪತ್ತು ವರ್ಷದವ್ರು ಕಂಡಂಗೆ ಆಗ್ತಾರೆ, ಆದ್ರ ನಲವತ್ತು ವರ್ಷದ ಹುಟ್ಟಹಬ್ಬ ಆಚರಣೆ ಮಾಡಕತ್ತೀವಿ ಇವತ್ತು ನಾವು. ಪೂಜ್ಯರು ಹೇಗದಾರಂದ್ರೆ ಇಡೀ ರಾಜ್ಯಾದ್ಯಂತ ಬೋವಿ ಸಮಾಜ ಯಾವುದೇ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಅಂದ್ರೆ ಅಲ್ಲಿಗೆ ಪೂಜಾವರ ಆಗಮನಿಸ್ತಕ್ಕಂಥದ್ದಂತೂ ಪಕ್ಕ.
ಕರ್ನಾಟಕ ರಾಜ್ಯದಲ್ಲಿ ಬೀದರ್ದಿಂದ ಮೈಸೂರುವರೆಗೂ, ಕೋಲಾರದಿಂದ ಬೆಳಗಾಂವರೆಗೂ, ಮಂಗಳೂರುವರೆಗೂ ಇಡೀ ರಾಜ್ಯದಂತ ಎಲ್ಲ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ, ಹಳ್ಳಿ ಹಳ್ಳಿಗಳಿಗೆ ಎಲ್ಲಿ ಬರಮಾಡ್ಕೊಂತಾರ ಅಲ್ಲಿಗೆ ಪೂಜರು ತಪ್ಪದೆ ಆ ಕಾರ್ಯಕ್ರಮ ಒಂದು ಮನೆಯಲ್ಲಿ ತೊಟ್ಟಲ ಕಾರ್ಯಕ್ರಮ ಅಂತಂದ್ರೂ ಕೂಡ ಕರೆದಂಥ ಭಕ್ತರ ಮನೆಗೆ ಹೋಗ್ತಕ್ಕಂಥದ್ದು ಪೂಜರ ಧರ್ಮ. ಅವ್ರು ಇಷ್ಟೊಂದು ಕಾಲಿಗೆ ಏನು ಒಂದು ಚಕ್ರವನ್ನು ಕಟ್ಟಿಕೊಂಡು ಪ್ರವಾಸ ಮಾಡ್ತಕ್ಕಂಥದ್ದು ನೋಡಿದ್ರೆ ರಾತ್ರಿ ಅನ್ನಲ್ಲ, ಹಗಲ ಅಂತ ಹೇಳಲ್ಲ, ಆರೋಗ್ಯ ಏರುಪೇರು ಅಂತನೂ ನೋಡಲ್ಲ. ಯಾವುದೇ ಸಂದರ್ಭದಲ್ಲಿ ಭಕ್ತರು ಕರೀತಾರೆ ಅಂದ್ರೆ ಅವರ ಕಾರ್ಯಕ್ರಮಗಳಿಗೆ ತಪ್ಪದೆ ಹಾಜರಾಗ್ತಕ್ಕಂಥ ಪೂಜರು ಇವತ್ತ ಬೋವಿ ಸಮಾಜ ಪಡ್ಕೊಂಡಿದೆ ಅಂದ್ರೆ ಬೋವಿ ಸಮಾಜದ ಪುಣ್ಯ ಅಂತಕ್ಕಂಥದ್ದು ನಾವೆಂದು ಮರಿಬಾರದು. ನಮ್ಮೆಲ್ಲರ ಪುಣ್ಯ ಇದು. ಸಮಾಜ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಯಾವ ಮಟ್ಟದಲ್ಲಿದೆ ಭೋವಿ ಸಮಾಜ ಅಂದ್ರೆ ಎಲ್ಲ ಕ್ಷೇತ್ರಗಳಲ್ಲಿ ಬಲಿಷ್ಠವಾಗಿ ಬೆಳೀತಾ ಇದೆ, ಬಲಿಷ್ಠವಾಗಿ ಬೆಳೀತಾ ಇದೆ, ರಾಜಕೀಯವಾಗಿ ಬೆಳೀತಾ ಇದೆ, ಶೈಕ್ಷಣಿಕವಾಗಿ ಬೆಳೀತಾ ಇದೆ, ವ್ಯಾವಹಾರಿಕವಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಪೀಠದ ಗುರುಗಳು ಏನು ಅವರು ಕೊಡ್ತಕ್ಕಂಥ ಸಂದೇಶ. ಕೆಲವೊಬ್ಬರು ಮಾತನಾಡೋದು ಕೇಳಿದೀನಿ, ಆದ್ರೆ ಗುರುಗಳು ಯಾರು ಏನೇ ಮಾತಾಡಿದ್ರು ಕೂಡ ಸುಮ್ಮನೆ ಮುನ್ನೋಡಿ ಹೋಗ್ತಾ ಇರ್ತಾರ. ಮುನ್ನೋಡಿ ಅವ್ರು ಹಂಗೆ ಹೇಳಂಗೆ ಹೇಳ್ತಿರ್ತಾರ, ಓದ್ರಂಗೆ ಓದಿರ್ತಿರ್ತಾರ, ಮಾತಾಡೋರು ಮಾತಾಡ್ತಿರ್ತಾರ. ಆದ್ರೆ ಗುರುಗಳು ನಮಗೇನು ಮಾಡಿಲ್ಲ ಅಂತಕ್ಕಂಥ ಭಾವನೆ ನಂಬಲ್ಲಿ ಇರಬಾರ್ದು. ಗುರುವಿಗೆ ನಾವೇನು ಮಾಡಿವಿ ಮಟ್ಟಕ್ಕಂತಕ್ಕಂಥ ಭಾವನೆ ನಂಬಲ್ಲಿ ಅಳವಡಿಸಬೇಕು. ಇದು ಬೋವಿ ಸಮಾಜದ ತೀರ್ಮಾನ. ಏನಾಗಿದೆ ಇವತ್ತಂದ್ರೆ ನಮ್ಮ ಗುರುಗೂ ನಮ್ಮ ಪೀಠಗಳು ಬೆಳಿಬೇಕು ಅಂತೀವಿ. ಹಿಂದೆ ಬಾಗಲಕೋಟೆಯಲ್ಲಿ ಪೀಠ ಇದ್ದಾಗ ಶರಣಬಸಪ್ಪ ಅಪ್ಪಂಗಳು ಅವತ್ತ ಅವರ ಮುಖಂಡತ್ವದಲ್ಲಿ ಗುರುಪೀಠವನ್ನು ಸ್ಥಾಪನೆ ಮಾಡಿಕೊಂಡು ಬಾಗಲಕೋಟೆ ಭಾಗದಲ್ಲೇನೆ ಇವತ್ತು ಅವರು ಸಾಧ್ಯತೆ. ಇವತ್ತು ಇವತ್ತಿನಷ್ಟು ಬೆಳವಣಿಗೆಗಳು ಇವತ್ತಿರಲಿಲ್ಲ, ಈ ಸೌಕರ್ಯಗಳು ಅವತ್ತಿರಲಿಲ್ಲ. ಇವತ್ತಿರ್ತಕ್ಕಂಥ ಅನೇಕ ಏನಿವತ್ತ ಮೀಡಿಯಾ ಇರಬಹುದು, ಇವತ್ತು ವಿಜ್ಞಾನ ಇರಬಹುದು, ಇವತ್ತು ಈ ರೀತಿಯ ಅವಕಾಶಗಳಲ್ಲಿ ಇರಲಾರದ ಸಂದರ್ಭದಲ್ಲಿ ಕೂಡ ಶರಣಬಸಪ್ಪ ಅಪ್ಪಂಗಳು ಅವತ್ತ ಸಮಾಜವನ್ನ ಸಂಘಟನೆ ಮಾಡತಕ್ಕಂಥದ್ದು, ಸಮಾಜಕ್ಕೆ ಸಂದೇಶ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ರು. ಯಾವಾಗ ಅವರು ಲಿಂಗೈಕ್ಯರಾದ ಮೇಲೆ ಚಿಕ್ಕ ವಯಸ್ಸಿನಲ್ಲೇ ಇವತ್ತು ಪೂಜ್ಯರನ್ನ ನಾವು ಅಲ್ಲಿ ಪಟ್ಟಾಭಿಷೇಕ ಮಾಡಿ ಎರಡೂ ಮಠದ ಜವಾಬ್ದಾರಿಯನ್ನು ಕೊಟ್ಟಾಗ ಪೂಜಾರು ಎರಡೂ ಮಠದ ಜವಾಬ್ದಾರಿಯನ್ನು ತೆಗೆದುಕೊಂಡು ಏನು ಶರಣಬಸಪ್ಪ ಅಪ್ಪಂಗಳು ಹಾಕಿಕೊಟ್ಟಂತ ಹಾದಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಎರಡೂ ಪೀಠವನ್ನ ಬಹಳ ನೀಟಾಗಿ ಇವತ್ತು ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ನೋಡ್ತಾ ಇದೀವಿ. ಗುರುಗಳು ಇವತ್ತು ಎಂತ ಒಂದು ಕೆಲಸವನ್ನು ಮಾಡ್ತಾ ಇದಾರೆ ಅಂದ್ರೆ, ಸಮಾಜ ಇಲ್ಲಲ್ಲಿರ್ತಕ್ಕಂಥ ಬಡ ಮಕ್ಕಳಿಗಾಗಿ ಯಾರು ಆರ್ಥಿಕದಿಂದ ಹಿಂದುಳ್ಕೊಂಡಂಥವರು, ಬಹಳಷ್ಟು ಮುಂದೆ ಬರಲಾರದಂತ ವ್ಯವಸ್ಥೆಯಲ್ಲಿ ಹಳ್ಳಿಗಳಲ್ಲಿ ಉಳ್ಕೊಂಡಂಥವರು, ಅಂಥವರಿಗಾಗಿ ಇವತ್ತು ವಿದ್ಯಾಪೀಠವನ್ನ ಸ್ಥಾಪನೆ ಮಾಡಿದರು. ಚಿತ್ರದುರ್ಗದಲ್ಲಿ, ಬಾಗಲಕೋಟೆಯಲ್ಲಿ ವಿದ್ಯಾಪೀಠವನ್ನ ಸ್ಥಾಪನೆ ಮಾಡಿದರು. ಬೋವಿ ಸಮಾಜದ ಮಕ್ಕಳಿಗೆ ವಿದ್ಯೆ ಕೊಡತಕ್ಕಂಥ ಒಂದು ವ್ಯವಸ್ಥೆ ಮಾಡಿದಾರೆ ಅಂದ್ರೆ ಅದು ಇಮ್ಮಡಿ ಸಿದ್ದರಾಮೇಶ್ವರ ಗುರುಗಳು, ಇಮ್ಮಡಿ ಸಿದ್ದರಾಮೇಶ್ವರ ಗುರುಗಳು ಅಂತಕ್ಕಂಥದ್ದು ನಾವು ಮರಿಬಾರದು. ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ವರ್ಷಕ್ಕೆ ಒಂದ್ಸಾರಿ ಎರಡು ಸಾರಿ ನಮ್ಮ ನಿಮ್ಮೆಲ್ಲರನ್ನು ಕರೆದ ಜ್ಞಾನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಮಠದಲ್ಲಿ ದಾಸೋಹ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಸ್ವಾಮಿ, ಇದು ಸಣ್ಣ ವಿಷಯನ ವಿಚಾರ ಮಾಡ್ಬೇಕು ನಾವು. ವಿದ್ಯೆದ ವಿದ್ಯೆ ಒಂದು ಕೊಡ್ತಕ್ಕಂಥದ್ದು, ಜ್ಞಾನವನ್ನು ಕೊಡ್ತಕ್ಕಂಥದ್ದು ಮತ್ತು ದಾಸೋಹವನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾವಲ್ಲ ಮಠಗಳು, ಇದು ಸಣ್ಣ ವಿಷಯ ಅಲ್ಲ. ಇದಕ್ಕೆ ಆಗ್ತಕ್ಕಂಥ ಖರ್ಚು ವೆಚ್ಚಗಳು ಕೂಡ ನಾವು ವಿಚಾರ ಮಾಡಬೇಕು ಭಕ್ತರಾದಂಥವರು. ಇಂಥ ಒಂದು ಮಠದಲ್ಲಿ ಇಷ್ಟೊಂದು ಶಿಕ್ಷಣವನ್ನು ನಡೀತಾ ಇದೆ, ಇಂಥ ಮಠದಲ್ಲಿ ಇಂತಿಂಥ ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ನಾವು ಅನ್ಕೊಂಡಿವಿ ಗುರುಗಳು ಇವತ್ತು ಹುಟ್ಟಹಬ್ಬ ಸಲುವಾಗ ಪಟ್ಟಾಭಿಷೇಕ ಸಲುವಾಗ ನಮ್ಮನ್ನು ಕರೆಸೋರಂತ ನಾವು ತಿಳ್ಕೊಂಡಿದ್ದೀವಿ. ಅದು ತಪ್ಪು ಭಾವನೆ. ಪೂಜಾರು ಯಾವತ್ತೂ ಹಬ್ಬವನ್ನು, ಹುಟ್ಟಹಬ್ಬವನ್ನ ಇಷ್ಟು ಅದ್ದೂರಾಗಿ ಆಚರಣೆ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸದಾಗೆ ಇಲ್ಲ. ಅವ್ರು ಮಾಡತಕ್ಕಂಥದ್ದು ಒಂದೇ ಕಾಯಕ, ಬೋವಿ ಸಮಾಜವನ್ನ ವರ್ಷಕ್ಕೆ ಒಂದು ಬಾರಿ ಎರಡು ಬಾರಿ ಕೂಡಿಸ್ಬೇಕು, ಕೂಡಿಸಿ ಏನಾದರೂ ಸಮಾಜಕ್ಕೆ ಸಂದೇಶ ಕೊಡಬೇಕನ್ನೋ ಉದ್ದೇಶದಿಂದಲೇ ಇಂಥ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು. ಹುಟ್ಟಹಬ್ಬ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ತಕ್ಕಂಥದ್ದಾಗಲಿ, ಮಠದಲ್ಲಿ ಯಾವುದೇ ಕಾರ್ಯಕ್ರಮ ಅದ್ದೂರಿ ಮಾಡ್ತಕ್ಕಂಥ ಭಾವನೆಗಳು ನೋಡಿದ್ದೀನಿ. ಪೂಜಾರನ್ನ ಬಹಳಷ್ಟು ಸಲ ನಾವು ಬಹಳ ಡಿಸ್ಕಸ್ ಮಾಡ್ತಾ ಇದೀನಿ. ನೀವು ಯಾಕೆ ಎಕ್ಸ್ಪೆಂಡಿಚರ್ ಮಾಡ್ತೀರಿ, ಇಂಥ ಕಾರ್ಯಕ್ರಮಗಳು ಯಾಕೆ ಮಾಡ್ತಾ ಇದೀರಿ, ಇದಕ್ಕೆ ಎಕ್ಸ್ಪೆಂಡಿಚರ್ ಆಗ್ತದಲ್ಲ ಅಂತ ನಾನು ಕೇಳಿದ್ರೆ, ಇಲ್ಲ ಅಪ್ಪಾಜಿ, ಸಮಾಜವನ್ನು ನಾವು ಕೂಡಿಸ್ಬೇಕು, ಸಮಾಜ ಸಂಘಟನೆ ಆಗಬೇಕು, ಸಮಾಜಕ್ಕೆ ಅನೇಕ ಸಂದೇಶಗಳನ್ನು ಕೊಡಬೇಕು, ಸಮಾಜಕ್ಕೆ ಜ್ಞಾನದ ಅರಿವನ್ನು ಕೊಡಬೇಕು, ಅಂದಾಗ ಮಾತ್ರ ಸಮಾಜ ಸುಧಾರಣೆ ಆಗ್ತದೆ ಅಂತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ಪುಣ್ಯ, ಇದು ಇದು ನಮ್ಮ ಪುಣ್ಯ, ಇದು ಇದನ್ನ ನಾವೆಲ್ಲರೂ ಅಳವಡಿಸ್ಕೋಬೇಕು. ಬೋವಿ ಸಮಾಜ ಬಹಳಷ್ಟು ಹಿಂದುಳಿದ ಸಮಾಜ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ನಾವು ಬಹಳಷ್ಟು ಇದನ್ನ ಪ್ರಯತ್ನವನ್ನ ಮಾಡಿದೀವಿ, ಇಡೀ ರಾಜ್ಯದಂತ ಪ್ರವಾಸ ಮಾಡಿದೀವಿ. ನಾವು ನಮ್ಮ ರವಿ ಮಕ್ಕಳವರು ಬಹಳಷ್ಟು ಓಡಾಟ ಮಾಡಿದೀವಿ. ಎಲ್ಲೆಲ್ಲಿ ಸಭೆಗಳದಾವ ಅಲ್ಲಿ ಹೋದಿವಿ. ಬಹಳಷ್ಟು ಅಲ್ಲಿ ಏನಾದರೂ ಒಂದು ವಿಷಯವನ್ನ ತಿಳಿಸಿ ಹೇಳ್ತಕ್ಕಂಥ ವ್ಯವಸ್ಥೆ ಮಾಡಿದೀವಿ. ನೀವೆಲ್ಲರೂ ಒಗ್ಗಟ್ಟಾಗಿರ್ರಿ, ಒಂದಾಗಿರ್ರಿ, ಸಮಾಜವನ್ನ ಮೇಲ್ಮಟ್ಟಕ್ಕೆ ಒಯ್ಬೇಕಾಗಿದೆ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿವಿ. ಆದರೂ ಕೆಲವೊಂದು ಭಾಗದಲ್ಲಿ ಸಮಾಜವನ್ನು ಸುಧಾರಣೆ ಮಾಡೋಕ್ಕಾಗಲಿಲ್ಲ. ತನ್ನಷ್ಟಕ್ಕೆ ತಾನೇ ಸುಧಾರಣೆ ಆಗುತ್ತಾ ಇದೆ. ಗುರುಪೀಠದ ಗುರುಗಳು ಇವತ್ತೇನಾದಾರಲ್ಲ, ಇಮ್ಮಡಿ ಸಿದ್ದರಾಮೇಶ್ವರ ಪೂಜರು ಇಡೀ ರಾಜ್ಯ ತುಂಬ ಓಡಾಡಿ ಸಂದೇಶವನ್ನು ಕೊಟ್ಟಂಥದ್ದು ನಾವೇನಾದ್ರೂ ಅಳವಡಿಸ್ಕೊಂಡದು ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮನ್ನು ಯಾರು ಕೇಳೋರು ಇರಲ್ಲ. ನೆನಪಿರಲಿ ಎಲ್ಲ ಬೋವಿ ಸಮಾಜದ ಬಂಧುಗಳು. ಇವತ್ತು ನಾನೊಬ್ಬ ಶಾಸಕನಾಗಿ ಮಾತಾಡಿ ಹೇಳ್ತಾ ಇದ್ದೀನಿ, ನಿಮ್ಗೆ ಸಂದೇಶ ಕೊಡ್ತಾ ಇದ್ದೀನಿ. ಯಾವತ್ತು ಈ ಗುರುಪೀಠದಿಂದ ಸಂದೇಶ ಬರ್ತೈತಿ, ಅದನ್ನ ಏನಾದ್ರೂ ನಾವು ಪಾಲನೆ ಮಾಡದೆ ಹೋದ್ರೆ, ಅದನ್ನೇನಾದ್ರೂ ನಾವು ಅದನ್ನ ಅಳವಡಿಸ್ಕೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ನಡೆದಂತ ರಾಜಕೀಯ ವ್ಯವಸ್ಥೆ ಇರಬಹುದು, ಇವತ್ತು ನಡೆದಂತ ಅನೇಕ ವ್ಯವಸ್ಥೆಗಳನ್ನು ನೋಡಿರಿ. ಜಾತಿ ಇಲ್ಲಾಂದ್ರೆ ಯಾವುದು ನಾವು ಮುಂದುವರಿಯಕ್ಕಾಗಲ್ಲ. ಜಾತಿ ಇವತ್ತು ಯಾವ ರೀತಿ ಜಾತಿ ಧರ್ಮ ಜಾತಿಗಳ ಕೆಲಸಗಳು ಮಾಡ್ಕೊಂತ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಗಮನಿಸಬೇಕು. ನಾವು ಇನ್ನು ಮುಂದೆ ಯಾರೇ ಒಬ್ಬ ಲೀಡರ್ ಬಂದು ಹೇಳ್ತಾನ, ಒಬ್ಬ ರಾಜಕಾರಣಿ ಬಂದು ಹೇಳ್ತಾನ, ಅದಕ್ಕೆ ಯಾವುದಕ್ಕೂ ನಾವು ತಲೆ ಕೊಡ್ತಕ್ಕಂಥದ್ದಲ್ಲ. ಆದ್ರೆ ಗುರುಪೀಠ ಸಂದೇಶವನ್ನು ನಾವು ಪಾಲನೆ ಮಾಡಬೇಕಾಗಿದೆ. ಇದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಗುರು ಏನ್ ಹೇಳ್ತಾರ, ನಮ್ಮ ಗುರುವಿನ ಸಂದೇಶ ಯಾವಾಗ ಬರ್ತೈತಿ, ನಾವು ಗುರುವಿನ ಸಂದೇಶವನ್ನ ಕಾಯ್ತಕ್ಕಂಥವ್ರು ಆಗ್ಬೇಕು. ನಮ್ಮಷ್ಟಕ್ಕೆ ನಾವೇ ದೊಡ್ಡವರು, ನಮ್ಮಷ್ಟಕ್ಕೆ ನಾವೇ ಏನ್ ಬೇಕಾದ್ರೆ ಮಾಡ್ತೀವಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇರಬಾರ್ದು. ಇದನ್ನ ನಾವು ಬಹಳ ಅಳವಡಿಸಿಕೊಂಡಾಗ ಮಾತ್ರ ಸಮಾಜ ಸುಧಾರಣೆ ಆಗಕ್ಕೆ ಸಾಧ್ಯ ಆಗ್ತೈತಿ. ನೋಡಿದೀವಿ, ಅನೇಕ ಸರ್ಕಾರಗಳಲ್ಲಿ ಅನೇಕ ಬೇಡಿಕೆಗಳನ್ನ ಇಟ್ಟಿವಿ. ಏನು ಬೇಡಿಕೆಗಳ ಇಟ್ಟುಗಳನ್ನ ಹೊಸ ಆಶಯಗಳನ್ನ ಈಡೇರಿಸಲಿಲ್ಲ. ಅಲ್ಲಿ ಒಬ್ಬರು ನಮ್ಮವ್ರು ಇದ್ರು, ಮಂಜುನಾಥ್ ಪ್ರಸಾದ್ ಅವ್ರನ್ನ ಇವತ್ತೇನು ನಾವು ಸನ್ಮಾನ ಮಾಡಿದೀವಲ್ಲ, ಅಂತ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಸಮಾಜಕ್ಕೆ ಯಾವತ್ತೂ ಬೇಕು. ಅಂತ ಒಬ್ಬ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ಬೇಕು. ನಾನು ಮೂರು ಬಾರಿ ಶಾಸಕನಾದೆ. ಮಂಜುನಾಥ್ ಪ್ರಸಾದ್ ಅವರು ಮಾಡಿದಂತ ಒಬ್ಬ I S officer ಸರ್ಕಾರದಲ್ಲಿ ಮಾಡಿದಂತ ಸಮಾಜ ಸೇವೆ ಯಾವೊಬ್ಬ ಅಧಿಕಾರಿಗೆ ಮಾಡಕ್ ಆಗ್ತೈತೆ ಇಲ್ಲ ಗೊತ್ತಿಲ್ಲ. ಅಂತ ಒಬ್ಬ ಹೇಳ್ಕೊಳ್ತಕ್ಕಂಥ ಅಧಿಕಾರಿ ಇವತ್ತು ಸಮಾಜ ಸೇವೆಯನ್ನ ಮಾಡಿದ್ದಾರೆ. ಎಲೆಮರಿಚ ಕಾಯಿಯಂತೆ ಇವತ್ತು ಅಧಿಕಾರದಲ್ಲಿ ಇದ್ರೂ ಕೂಡ ಸಮಾಜವನ್ನ ಅನೇಕ ರೀತಿಯಿಂದ ಸಹಕಾರ ಸಹಾಯ ಮಾಡಿದಂತ ಇತಿಹಾಸ ಯಾರಿಗಾದ್ರೂ ಇದ್ರ ಅದು ಮಂಜುನಾಥ್ ಪ್ರಸಾದ್ ಅವರು ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ್ಬೇಕಾಗುತ್ತೆ ಈ ವೇದಿಕೆ ಮೇಲೆ. ಬಹಳಷ್ಟು ಮಂದಿ ನೋಡಿದೀವಿ ನಾವು, ಬಹಳಷ್ಟು ಮಂದಿ ಅಧಿಕಾರಿಗಳನ್ನು ಕಂಡಿದ್ದೀವಿ, ಅನೇಕ ಸರ್ಕಾರಗಳನ್ನು ನೋಡ್ತೀವಿ. ನಮ್ಮ ಸರ್ಕಾರ ಬಂದಾಗ ನೋಡಿದೀವಿ, ಇನ್ನೊಂದು ಸರ್ಕಾರ ಬಂದಾಗ ನೋಡಿದೀವಿ. ಆದ್ರ ಹೋರಾಟ ಮಾಡದೆ ಹೋದ್ರೆ ನಮಗೆ ಯಾವ ಯಾವ ಇವತ್ತು ಸರ್ಕಾರದಲ್ಲಿ ಸವಲತ್ತುಗಳು ಸಿಗಲ್ಲ. ಇವತ್ತೇನಾದ್ರೂ ಸವಲತ್ತುಗಳು ಸಿಗಬೇಕಂದ್ರೆ ಸಮಾಜ ಒಗ್ಗಟ್ಟಾಗಿರ್ಬೇಕಾಗುತ್ತೆ. ಸಮಾಜಕ್ಕಿದ್ದಂತ ಶಕ್ತಿ ಯಾವುದರಲ್ಲಿ ಇಲ್ಲ, ಅಂತ ಶಕ್ತಿ ಪ್ರತಿಯೊಂದು ಸಮಾಜದಲ್ಲಿದೆ. ನೋಡ್ತೀವಿ ಬೇರೆ ಸಮಾಜದವ್ರು ಎಷ್ಟೊಂದು ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಾ ಇದಾರೆ ಇವತ್ತು. ಸರ್ಕಾರದ ಸವಲತ್ತುಗಳು ಯಾವ ರೀತಿ ಪಡ್ಕೊಂತ ಇದಾರೆ ಇವತ್ತು.
ಕೂಸು ಅಳದೆ ಹೋದ್ರೆ ಯಾವ ತಾಯಿ ಹಾಲು ಕುಡ್ಸಕ್ಕಾಗಲ್ಲ. ಸುಮ್ಮನೆ ಕುಂತ್ರೆ ಕೇಳ ತಾಯಿ ತಿಳ್ಕೊಂತಾಳ, ನನ್ನ ಮಗ ಸುಮ್ಮ ಮಲ್ಕೊಂಡಾರ ಬಿಡು ತೊಟ್ಟಲ್ದಾಗ ಅಂತ. ಕೂ ಮಗು ಹೊತ್ತೋಗ್ತಾನೆ ತಾಯಿ ಹಾಲು ಕುಡಿಸೋದು. ನಾವು ಹೋರಾಟ ಮಾಡದೆ ಹೋದ್ರೆ, ನಮ್ಮ ಬೇಡಿಕೆಗಳು ಇಡದೆ ಹೋದ್ರೆ ಇವತ್ತು ನಮ್ಗೆ ಯಾವ ನ್ಯಾಯವನ್ನು ಸಿಗಕ್ಕೆ ಸಾಧ್ಯನೇ ಇಲ್ಲ. ಬಹಳಷ್ಟು ಮಂದಿ ಕೂಲಿಕಾರರು, ಬಡವರು ಇವತ್ತು ಬಹಳಷ್ಟು ಮಂದಿ ವಂಚಿತರಾಗಿದ್ದಾರೆ ವೃತ್ತಿಯಿಂದ. ಇವತ್ತು ಅಲ್ಲಿ ಏನಾದ್ರೂ ಒಂದು ಕಡಿ ಹೊಡ್ಯಕ್ ಹೋದ್ರೆ ನೋಡ್ರಿ, ಒಂದು ಏನಾದ್ರೂ ಒಂದು ಕಲ್ಲು ಹೊಡ್ಯಕ್ ಹೋಗ್ತಕ್ಕಂಥ ವ್ಯಕ್ತಿಗೆ ಅಲ್ಲಿ ಫಾರೆಸ್ಟ್ ಜಾಗದ ಮುಟ್ಟಬೇಡ ಅಂತ ಹೇಳ್ತಾರ, ಏ ಅದು ಸರ್ಕಾರಿ ಜಾಗ ಮುಟ್ಟಬೇಡ ಅಂತ ಹೇಳ್ತಾರ. ಎಲ್ಲಾದ್ರೂ ಒಬ್ಬ ಗಾರೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗೆ ಇವತ್ತು ಸರಿಯಾದ ಇವತ್ತು ಗಾರೆ ಕೆಲಸದಲ್ಲಿ ಏನು ಭೋವಿ ಸಮಾಜ ಮಾಡ್ತಿತ್ತು ವೃತ್ತಿ, ಇವತ್ತು ಎಲ್ಲಾ ಸಮಾಜ ಬಹಳಷ್ಟು ಜನ ಬೇರೆ ಬೇರೆ ಸಮಾಜದವರು ಕೂಡ ಆ ವೃತ್ತಿಯನ್ನು ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಭೋವಿ ಸಮಾಜಕ್ಕೆ ದೊಡ್ಡ ಒಂದು ಮಾರಕ ರೋಗ ಮಾರಕವನ್ನಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದೀವಿ ಇವತ್ತು. ಯಾಕಂದ್ರೆ ವೃತ್ತಿಯಿಂದ ವಂಚಿತರಾಗ್ತಾ ಇದೀವಿ. ಇದು ಸರ್ಕಾರಗಳಲ್ಲಿ ಇಟ್ಟಂತ ಬೇಡಿಕೆಗಳು ಈಡೇರ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ನಮ್ಮವ್ರು ಇರುವಂತ ಅಧಿಕಾರಿಗಳಿರ್ಬೋದು, ನಮ್ಮ ಗುರುಪೀಠದ ಗುರುಗಳಿರ್ಬೋದು. ಇವತ್ತು ಅನೇಕ ನಾವು ಕೂಡ ಶಾಸಕರಾಗಿ ನಮ್ಮಿಂದ ಏನು ಸಾಧ್ಯ ಆಗ್ತದೆ ನಾವು ಒಂದು ಹೋರಾಟವನ್ನು ಮಾಡೋದ್ರ ಮುಖಾಂತರ, ಸರ್ಕಾರದಲ್ಲಿ ಬೇಡಿಕೆ ನೀಡುವುದರ ಮುಖಾಂತರ ಸಮಾಜ ಸೇವೆ ಮಾಡ್ಲಿಕ್ಕೆ ಖಂಡಿತವಾಗಿ ನಾವು ಮುಂದಾಗ್ತೀವಿ. ಇವತ್ತೇನು ಇವತ್ತು ಕೂಲಿ ಕಾರ್ಮಿಕರು ವೃತ್ತಿಪರ ಒಳಗೊಳಿಸಿಕೊಂಡಂತ ಭೋವಿ ಸಮಾಜ ಬಂದಂತ ಏನು ಇದು ಒಂದು ಇತಿಹಾಸ ಇದೆ, ಅದನ್ನ ಇವತ್ತು ಶಾಶ್ವತವಾಗಿ ಉಳಿಬೇಕಂದ್ರೆ ನಾವೆಲ್ಲರೂ ಅದರ ಪ್ರಯತ್ನವನ್ನು ಮಾಡಬೇಕಾಗುತ್ತೆ, ಖಂಡಿತವಾಗಿ ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಏನಿವತ್ತ ಸಮಾಜವನ್ನು ಸಂಘಟನೆ ಮಾಡುವುದರ ಮುಖಾಂತರ ಬಹಳಷ್ಟು ಮಂದಿ ಅಧಿಕಾರಿಗಳಿದಾರ, ನಾವು ನೋಡಿದ್ವಿ ಬಹಳಷ್ಟು ಮಂದಿ ಅಧಿಕಾರಿಗಳಿದಾರ. ಏನು ಬರ್ತೈತಿ ತಮ್ಮ ಆದಾಯನ ಅಧಿಕಾರಿಗಳಿಗೆ ಬರ್ತಕ್ಕಂಥ ಸಂಬಳ ಇರಬಹುದು, ಬಹಳಷ್ಟು ಮಂದಿ ಆ ವ್ಯವಹಾರದಸ್ಥರು ಇರ್ಬೋದು, ಕಾ ಗುತ್ತೇದಾರರು ಇರ್ಬೋದು, ಯಾವಂತ ಬಿಸ್ನೆಸ್ ಮ್ಯಾನ್ಗಳು ಇರ್ಬೋದು, ತಾವು ಮಾಡೋ ಸೇವೆಗಾಗಿ ತಮ್ಮಲ್ಲಿ ಉಳಿದಂತ ಲಾಭದಾಗ ಒಂದು ಐದು ಪರ್ಸೆಂಟ್ ಒಂದು ಐದು ಪರ್ಸೆಂಟ್ ಆದರೂ ಇಂಥ ಮಠ ಮಾನ್ಯರಿಗೆ, ಬಡವರ ಮಕ್ಕಳಿಗೆ ದಾನ ಮಾಡ್ತಕ್ಕಂಥವ್ರು ನಾವು ಆಗಬೇಕು. ಸ್ವಾಮಿ, ಈಗಾಗಲೇ ನಾನು ಕೂಡ ನನ್ನ ಅನುಭವದ ಪ್ರಕಾರ ಏನು ನಾನು ಇವತ್ತ ಭಗವಂತ ನನಗೆ ಚೆನ್ನಾಗಿ ಕೊಟ್ಟಿದ್ದಾನೆ. ನಾನು ಬಹಳಷ್ಟು ಸಣ್ಣ ಚಿಕ್ಕ ವಯಸ್ಸಿನಿಂದ ಅನುಭವಿಸಿ ಬಂದು ಬಂದಿರ್ತಕ್ಕಂಥವನು, ಜೋಪಡಿ ಮನೆಯಲ್ಲೇ ಜೀವನ ಮಾಡಿದಂಥವನು, ಬಹಳ ಕಷ್ಟದಲ್ಲಿ ಕೂಲಿ ನಾಲಿ ಮಾಡಿ ಕುರಿ ಮರಿ ಮೇಯಿಸಿಗೆಸಿನ ಎಲ್ಲ ಕಷ್ಟಪಟ್ಟು ಇವತ್ತ ಕಾಂಟ್ರಾಕ್ಟರ್ ಆಗಿ ಬೆಳೆದಂಥವರು, ರಾಜಕಾರಣಿಯಾಗಿ ಇವತ್ತು ಮೂರು ಬಾರಿ ಶಾಸಕರಾದಂಥವರು. ಹಳ್ಳಿಯಾಗಿದ್ದಾಗ ಇನ್ನೊಂದು ಪಕ್ಕದ ಹಳ್ಳಿ ಗೊತ್ತಿರ್ತಿರ್ಲಿಲ್ಲ, ಹಳ್ಳಿಲಿಂದ ಇವತ್ತು ದಿಲ್ಲಿ ಕೂಡ ಗೊತ್ತಾಗ್ತಕ್ಕಂಥ ವ್ಯವಸ್ಥೆ ಆಗ್ತಿದೆ. ಅಂದ್ರೆ ಇವತ್ತು ನಮ್ಮ ಗುರುಗಳು ಏನ್ ಕುಂತಿದಾರಲ್ಲ, ಗುರುಗಳ ಆಶೀರ್ವಾದನೇ ಇದಕ್ಕೆ ಮುಖ್ಯ ಕಾರಣ ಅಂತಕ್ಕಂಥದ್ದನ್ನು ನಾವು ಇವತ್ತು ಭಾವಿಸ್ತಕ್ಕಂಥದ್ದು. ಅದಕ್ಕಾಗಿ ಪ್ರಯತ್ನ ಇರ್ಬೇಕು ಮನುಷ್ಯನಿಗೆ. ಎಂಥ ಪ್ರಯತ್ನ ಇರ್ಬೇಕಂದ್ರೆ ಭಗೀರಥ ಪ್ರಯತ್ನ ಇರ್ಬೇಕು. ಹೇಳ್ತಾರಲ್ಲ, ಅತಿರಥ ಮಹಾರಥ ಭಗೀರಥ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದನ್ನ. ಇವತ್ತೇನಾದ್ರೂ ದುಶ್ಚಟಗಳಿಗೆ ನಾವು ಈಡಾದೀವಿ, ನಮ್ಮ ಮಕ್ಕಳಿಗೆ ಒಳ್ಳೆ ಮಾರ್ಗ ತೋರ್ಸದ ಹೋದ್ವಿ ಅಂದ್ರೆ, ನಮ್ಮ ಮಕ್ಕಳಿಗೆ ಒಳ್ಳೆ ಒಂದು ವಿದ್ಯೆ ಕೊಡದೆ ಹೋದ್ರೆ ಸಮಾಜ ಹಾಳಾಗ್ತಾ ಇದೆ.
ಯುವಕರ ಭವಿಷ್ಯ ಹಾಳಾಗ್ತಾ ಇದೆ, ಅದ್ರ ಕಡೆ ನಾವು ಗಮನ ಕೊಡಬೇಕು. ಇವತ್ತು ಏನಾಗ್ತಿದೆ ನೋಡ್ಬೇಕು. ಯುವಕರಲ್ಲಿ ಇವತ್ತು ಪಾನ್ ಪರಕ್ ತಿಂತಕ್ಕಂಥವ್ರು, ಸಿಗರೇಟ್ ಸೇರ್ತಕ್ಕಂಥವ್ರು, ಕುಡಿತದಿಂದ ಸಾಯ್ತಕ್ಕಂಥವ್ರು, ಕ್ಯಾನ್ಸರ್ ಆಗ್ತಕ್ಕಂಥದ್ದು, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದನ್ನ ಬಹಳಷ್ಟು ಜನ ಯುವಕರಲ್ಲಿ ಕಾಣಪಡ್ತಿದೆ ಇವತ್ತು. ಇದನ್ನೇನಾದ್ರೂ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಒಳ್ಳೆಯ ಮಾರ್ಗವನ್ನು ಕೊಡದೆ ಹೋದ್ರೆ ಮುಂದಿನ ಪೀಳಿಗೆಗೆ ನಾವೇನು ಆಸ್ತಿ ಗಳಿಸಿಡೋದು ಬೇಕಾಗಿಲ್ಲ. ಅವ್ರಿಗೆ ಒಳ್ಳೆ ವಿದ್ಯೆ ಕೊಟ್ಟು ಸಂಸ್ಕೃತಿ ಕೊಟ್ರೆ ಅವ್ರ ಜೀವನ ಭವಿಷ್ಯವನ್ನೇ ಒಂದು ದೊಡ್ಡ ಹಾದಿಯನ್ನು ನಾವು ತೀರ್ಮಾನ ಮಾಡಿದಂಗೆ ಆಗ್ತೈತೆ, ಒಂದು ಭವಿಷ್ಯವನ್ನು ತೋರಿಸಿದಂಗೆ ಆಗ್ತೈತೆ. ಅಂತದ್ರ ಕಡೆ ತಾವು ಒಂದು ಗಮನವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಸಮಾಜದ ಬಂಧುಗಳಿಗೆ ನಾನು ಮನವಿಯನ್ನ ಮಾಡ್ಕೊಂತ, ಇವತ್ತೇನು ಗುರುಗಳು ನಲವತ್ತು ವರ್ಷದ ಹುಟ್ಟಹಬ್ಬ, ದೇವರಲ್ಲಿ ಪ್ರಾರ್ಥನೆ ಮಾಡೋಣ ನಾವು ನೀವು. ಹೆಂಗ ನಮ್ಮ ತು ತುಮಕೂರು ಸಿದ್ಧಗಂಗಾ ಮಹಾಪೂಜ್ಯರು ನೂರ ಹನ್ನೊಂದು ವರ್ಷ ಬದುಕಿದ್ರು. ನೂರ ಹನ್ನೊಂದು ವರ್ಷ ಬದುಕಿದಂತ ಮಹಾ ಆ ಭಗವಂತ ಪರಮಾತ್ಮನಿಗೆ ನಾವು ಕೂಡ ಅರಿಕೆ ಮಾಡೋಣ. ನಮ್ಮ ಗುರುಗಳಿಗೆ ಕೂಡ ನೂರ ಹನ್ನೊಂದು ವರ್ಷ ಬದುಕ್ತಕ್ಕಂಥ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾವು ನೀವು ಪ್ರಾರ್ಥನೆ ಮಾಡೋಣ. ಗುರುಗಳ ಆರೋಗ್ಯ ನಮ್ಮ ಸಮಾಜದ ಸೌಭಾಗ್ಯ. ಅದು ಗುರುಗಳು ಎಷ್ಟು ಆರೋಗ್ಯವಾಗಿರ್ತಾರ ನಮ್ಮ ಸಮಾಜಕ್ಕೆ ದೊಡ್ಡ ಸೌಭಾಗ್ಯ ಸಿಕ್ಕಂಗ ಅದು. ಹಾಗಾಗಿ ಎಲ್ಲ ಕಡೆ ಓಡಾಟ ಮಾಡಿ ಕರೆದಂತ ಎಲ್ಲ ಭಕ್ತರ ಮನೆಗೆ ಹೋಗಿ ಆಶೀರ್ವಾದ ಆಶೀರ್ವಾದ ಮಾಡಿ ಸಂದೇಶವನ್ನು ಕೊಟ್ಟು ಸಮಾಜದಲ್ಲಿರ್ತಕ್ಕಂಥ ಹಂಕು ಡೊಂಕುಗಳನ್ನು ತಿದ್ದಿ ಶುದ್ಧೀಕರಣ ಮಾಡ್ತಕ್ಕಂಥ ಆ ಶಕ್ತಿ ಭಗವಂತ ಪೂಜಾರಿ ಕೊಟ್ಟಿದ್ದಾರ. ಇದು ಖಂಡಿತವಾಗಿ ಮುಂದೆ ನೂರ ಹನ್ನೊಂದು ವರ್ಷ ಬಾಳ್ತಕ್ಕಂಥ ಆ ಆಯುಷ್ಯವನ್ನ ಭಗವಂತ ಪೂಜಾರಿ ಕೊಡ್ಲಿ ಅಂತ ನಾನು ಭಗವಂತನಲ್ಲಿ ಆ ಪ್ರಾರ್ಥನೆ ಮಾಡಿ ಈ ವೇದಿಕೆ ಮೇಲೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳುತ್ತಿದ್ದೇನೆ. ಶರಣು ಶರಣು ಶರಣಾರ್ಥಿಗಳು.